ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಇನ್ನು ಬಹುಜನ್ ಸಮಾಜ ಪಾರ್ಟಿ ಕರ್ನಾಟಕ ಜೈ ಭೀಮ್ ಬಂಧುಗಳೇ, ಬಿ.ಎಸ್.ಪಿ ಜಿಲ್ಲಾ ಘಟಕದ ವತಿಯಿಂದ ನಡೆಯಲಿರುವಂತಹ ಜಿಲ್ಲಾ ಮಟ್ಟದ ಸಮೀಕ್ಷಾ ಬೈಠಕ್ ಕಾರ್ಯಕರ್ತರ ಸಭೆಯ ಕುರಿತು ಪೂರ್ವಭಾವಿ ಸಭೆಯನ್ನು ಮಾಡಲಾಯಿತು. ಈ ಸಭೆಯಲ್ಲಿ ಸೆಂಟ್ರಲ್ ಸ್ಟೇಟ್ ಕೋಆರ್ಡಿನೇಟರ್ ಆದಂತಹ ಮಾನ್ಯ ಕಲ್ಲಪ್ಪ ಆರ್ ತೋರ್ವಿ, L.R ಬೋಸ್ಲೆ, ಮಹಾದೇವ ಧನ್ನಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಕಲಬುರಗಿ ಝೋನ್ ಉಸ್ತುವಾರಿಗಳು ಭಾಗವಹಿಸಿದರು. ಮತ್ತು ದಿನಾಂಕ 30/7/2025ರಂದು ಬೀದರ್ ನಗರಕ್ಕೆ ಸೆಂಟ್ರಲ್ ಸ್ಟೇಟ್ ಕೋಆರ್ಡಿನೇಟರ್ ಆದಂತಹ ಆಥರ್ ಸಿಂಗ್ ರಾವ್, ಮಾಜಿ MLC ಮತ್ತು ರಾಜ್ಯ ಉಸ್ತುವಾರಿಗಳಾದಂತಹ ಗಂಗಾಧರ್ ಬಹುಜನ್, ರಾಜ್ಯಾಧ್ಯಕ್ಷ ಎಂ ಕೃಷ್ಣಮೂರ್ತಿ ಆಗಮಿಸಲಿದ್ದಾರೆ. ಹೀಗಾಗಿ ಜಿಲ್ಲಾ ಮತ್ತು ಅಸೆಂಬ್ಲಿ ಸಮಿತಿಗಳನ್ನು ಸಂಪೂರ್ಣ ಮಾಡಿ ಸಮೀಕ್ಷಾ ಬೈಠಕನ್ನು ಯಶಸ್ವಿ ಮಾಡಬೇಕೆಂದು ಪಕ್ಷದ ಜಿಲ್ಲಾ ಪದಾಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಕಪಿಲ್ ಗೋಡ್ಬೋಲಿ, ಜಿಲ್ಲಾ ಉಪಾಧ್ಯಕ್ಷ ಸಚಿನ್ ಗಿರಿ, ಮುಖಂಡರಾದಂತಹ ರಾಜ್ಕುಮಾರ್ ಮೂಲಭಾರತಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಕ್ತಿಕಾಂತ್ ಭಾವಿದೊಡ್ಡಿ, ಜಿಲ್ಲಾ ಸಂಯೋಜಕ ಶರಣಪ್ಪ ಹಡಪದ್, ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸೋಪಾನ್ ರಾವ್ ಡೋಂಗ್ರೆ, ಜಾಫರ್ ಖುರೇಶಿ, ಜಿಲ್ಲಾ ಕಾರ್ಯದರ್ಶಿ ಅಂಬಾದಾಸ್ ಗಾಯಕ್ವಾಡ್ ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.